ಏಳ್ನೂರ ಹದಿನೈದು ರೂಪಾಯಿ, ಎಂಟುನೂರ ಹದಿನೈದು ರೂಪಾಯಿ, ಒಂಬೈನೂರ ಹದಿನೈದು ರೂಪಾಯಿ, ಒಂಬೈನೂರ ಹದಿನೈದು ರೂಪಾಯಿ, नौ सौ पंद्रह रुपया, नौ सौ पंद्रह रुपया, नौ सौ पंद्रह, नौ सौ पंद्रह रुपया, ಒಂಬೈನೂರ ಹದಿನೈದು ರೂಪಾಯಿ. ಮಾರ್ಕೆಟ್ ಕು ಟಾಪ್ ಸಂದೀಪ್ ದಾದಾ, ಒಂಬೈನೂರ ಹದಿನೈದು ರೂಪಾಯಿ, नौ सौ पंद्रह रुपया, ನೈನ್ ಫಿಫ್ಟೀನ್. अर्जेंट एक नंबर माल.
माल अच्छा भाई.
रुपये का है, रुपया नहीं है आजकल तो चीजें कड़ियों सो. ಒಂಬೈನೂರ ಹದಿನೈದು ರೂಪಾಯಿ, नौ सौ पंद्रह रुपया, ಒಂಬೈನೂರ ಹದಿನೈದು ರೂಪಾಯಿ, ನೈನ್ ಫಿಫ್ಟೀನ್, नौ सौ पंद्रह. महबूब साहब
डन डन महबूब.
क्या जी हो गए जी? नौ सौ रुपया, ಒಂಬೈನೂರು ರೂಪಾಯಿ, ನೈನ್ ಹಂಡ್ರೆಡ್ ರುಪೀಸ್, नौ सौ रुपया, ಒಂಬೈನೂರು ರೂಪಾಯಿ, नौ सौ रुपया, ಒಂಬೈನೂರು, ನೈನ್ ಹಂಡ್ರೆಡ್, नौ सौ रुपया. ಇನ್ನೂರ ನಲ್ವತ್ನಾಲ್ಕು ಬಾಕ್ಸು ಒಂದೇ ಬಿಟ್ಟು ಆರ್ನೂರು ರೂಪಾಯಿ.
ನಾನೂರು ನಾನೂರು ಪುಕಾರ ಯಜಮಾನ್ ಕ್ಯಾ
ನಾನ್ನೂರು ನಾನ್ನೂರು ಎಂಟ್ನೂರು ಆಗದ್ ಬೇಡ ಅಣ್ಣ. ಆರ್ನೂರು ರೂಪಾಯಿ,
ಎಂಟ್ನೂರು ಪುಕಾರ ಸುಮಾನ.
ಆರ್ನೂರ ಹತ್ತು ರೂಪಾಯಿ, ಆರ್ನೂರ ಇಪ್ಪತ್, ಐವತ್, ಅರವತ್, ಎಪ್ಪತ್, ಎಂಬತ್, ಏಳ್ನೂರು ರೂಪಾಯಿ, ಏಳ್ನೂರು, सात सौ रुपया, सात सौ दस रुपया, बीस रुपया, तीस रुपया, चालीस रुपया, पचास रुपया, सात सौ पचास, माना नहीं, साठ रुपया, ಏಳ್ನೂರ ಅರವತ್ತು ರೂಪಾಯಿ, ಸೆವೆನ್ ಸಿಕ್ಸ್ಟಿ.
ए नया नया थोड़ा ज्यादा यजमान थोड़ा.
ಎಂಟ್ನೂರ ಅರವತ್ತು ರೂಪಾಯಿ. क्या भी नहीं, आठ सौ साठ ऊपर आठ सौ सत्तर. ಇನ್ನೂರು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, दो सौ बीस रुपया, ಇನ್ನೂರ ಇಪ್ಪತ್ತು ರೂಪಾಯಿ, दो सौ बीस रुपया, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು ರೂಪಾಯಿ. ಜಿ ಎಸ್ ಎನ್ ಗಂಜಿ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು ರೂಪಾಯಿ. ಕಾ
ಎಂಟ್ನೂರು ರೂಪಾಯಿ ಒಂದೇ ಬಿಟ್ಟು.
हाँ बेट ऊपर क्या भैया?
ऊपर ಆಮೇಲೆ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ, ಅರವತ್ತು, ಎಂಟ್ನೂರು ರೂಪಾಯಿ, ಎಂಟ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, आठ सौ साठ, सत्तर, अस्सी, नब्बे, ಒಂಬೈನೂರು, పది, ఇరవై, నౌ సో బీస్, నౌ సో తీస్, తొమ్మిది నూట ముప్పై రూపాయలు, nine hundred and thirty five, forty, ಒಂಬೈನೂರ ನಲವತ್ತು ರೂಪಾಯಿ, ನೈನ್ ಫಾರ್ಟಿ, नौ सौ चालीस रुपया, nine forty rupees, nine forty. ನಾನ್ನೂರು, ನಾನ್ನೂರ ಐವತ್ತು, ಐನೂರು, ಐನೂರ ಐವತ್ತು, ಆರ್ನೂರು, ಆರ್ನೂರ ಇಪ್ಪತ್ತು, ಮೂವತ್ತು, ಐವತ್ತು, छह सौ पचास, साठ, सत्तर, अस्सी, नब्बे, सात सौ दस, बीस, तीस, सात सौ तीस, चालीस, पचास, साठ, सत्तर, ಆ ಏಳ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಏಳ್ನೂರ ಎಂಬತ್ತು, ಎಂಟ್ನೂರು ರೂಪಾಯಿ. ಬಾಜು ಕಡಾಲಕ್ ಮಂಜೆ ಪೂಜೆ ಎಂಟ್ನೂರು ರೂಪಾಯಿ, ఆట్ సో రూపాయ, ఎనిమిది నూరు రూపాయలు, ఎయిట్ హండ్రెడ్, ఆట్ సో రూపాయ, ఐనూరు రూపాయి, ఐనూరు పది, ఇరవై, ముప్పై, నలభై, యాభై, అరవై, పాంచ్ సో సాఠ్, ఐనూరు అరవై, ఎప్పత్, ఎంబత్, ఆరునూరు రూపాయలు. సూపర్ కే యజమాన్.
ಸೂಪರ್ ಗ್ರೇಡಿಂಗ್ ಮಾಲ್ ಭಾಯ್.
ఆమె ఒకే బిట్ సూపర్. ಆರ್ನೂರು, ಏಳ್ನೂರು, ಏಳ್ನೂರ ಐವತ್ತು, ಎಂಬತ್ತು, ತೊಂಬತ್ತು, ಏಳ್ನೂರ ತೊಂಬತ್ತು ರೂಪಾಯಿ, सात सौ नब्बे रुपया, सेवन नाइन्टी, एट हंड्रेड, आठ सौ दस, आठ सौ बीस, ಐಂಜಿ ऊपर के आठ सौ बीस, ఎనిమిది నూట ఇరవై రూపాయలు, आठ सौ बीस रुपया, पच्चीस, तीस, आठ सौ तीस, ఎనిమిది నూట ముప్పై, ఎయిట్ ಥರ್ಟಿ, ಎಂಟ್ನೂರ ಮೂವತ್ತು ರೂಪಾಯಿ, ಎಂಟ್ನೂರ ಮೂವತ್ತು ರೂಪಾಯಿ ಸೂಪರ್. ಯಜಮಾನ್ಯ ಒಂದೇ ಬಿಟ್ಟು ಆರ್ನೂರು, ಆರ್ನೂರು, ಆರ್ನೂರ ಐವತ್ತು ರೂಪಾಯಿ, ಏಳ್ನೂರು ರೂಪಾಯಿ, सात सौ रुपया, सात सौ दस, सात सौ बीस, सात सौ तीस, सात सौ चालीस, ಏಳ್ನೂರ ನಲ್ವತ್ತು, ಏಳ್ನೂರ ಐವತ್ತು, ಏಳ್ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, सात सौ सत्तर रुपया, अस्सी रुपया, नब्बे, आठ सौ, ఎనిమిది నూరు, ఎయిట్ హండ్రెడ్, आठ सौ रुपया, ಎಂಟ್ನೂರು ರೂಪಾಯಿ, ಹತ್ತು ರೂಪಾಯಿ, ಎಂಟ್ನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಎಂಟ್ನೂರ ಇಪ್ಪತ್, ಮೂವತ್, ಎಂಟ್ನೂರ ಮೂವತ್, ఎనిమిది ఎనిమిది బదుల ముప్పై రూపాయలు, eight hundred and thirty rupees, आठ सौ तीस.